ಅಜಿತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ಚಾನಲ್ ನೋಡ್ತಾ ಇರೋರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದ್ದೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ದು ಏನೇ ದೋಷ ಇರಲಿ ಅಥವಾ ಬ್ಲಾಕೇಜಸ್ ಇರಲಿ, ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಕೂಡ ಇದ್ರೂ ಕೂಡ ಈ ಒಂದು ವಿಶೇಷವಾದ ಕ್ಲೆನ್ಸಿಂಗಿಂದ ನೀವು ಪ್ರತಿದಿನ ಮಾಡ್ಕೊಂಡು ತೆಗಿಬೋದು. ಅದನ್ನ ಯಾವ ರೀತಿ ಮಾಡ್ಕೊಳೋದು ನೋಡೋಣ. ಅದಕ್ಕಿಂತ ಮುಂಚೆ ಇವತ್ತು ವಿಶೇಷವಾಗಿ ಈ ಒಂದು ಐದು ರೂಪಾಯಿ ಕಾಯಿನಿಂದ ಯಾವ ರೀತಿ ವಶೀಕರಣ ಮಾಡೋದು ನೋಡೋಣ. ಅದಕ್ಕಿಂತ ಮುಂಚೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತ ಹೇಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಮೂರು ಸರಿ ಕ್ಲೆನ್ಸಿಂಗ್ ಮಾಡಿಕೊಂಡು ಇದನ್ನು ಒಂದು ಸೈಡ್ಗೆ ಇಟ್ಕೊಂಡು ಇಟ್ಕೊಂಬಿಡೋಣ. ಇನ್ನೊಂದು ಏನಪ್ಪ ಅಂದರೆ, ವಿಶೇಷವಾಗಿ ಯಾರು ನಮ್ಮ ಚಾನಲ್ ನೋಡ್ತೀರೋ ಅವರೆಲ್ಲ ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ಮತ್ತು ವೀಡಿಯೋನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ. ಯಾಕಂದರೆ ನೀವು ಒಂದು ವೀಡಿಯೋನ ಪೂರ್ತಿ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನ ಕಷ್ಟ ಕಷ್ಟದಲ್ಲಿರೋರಿಗೆ ರೆಕಮೆಂಡ್ ಮಾಡುತ್ತೆ. ಹಂಗಾಗಿ ವೀಡಿಯೋನ ಪೂರ್ತಿ ನೋಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಐಕನ್ ಒತ್ತಬೇಕು, ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ವಶೀಕರಣನ ವಶೀಕರಣ ಮಂತ್ರದಿಂದ ಯಾವ ರೀತಿ ಇವತ್ತು ನಿಮ್ಮ ಇಷ್ಟಪಟ್ಟವ್ರನ್ನ ಆಗಲಿ, ನಿಮ್ಮ ಇಷ್ಟಪಟ್ಟ ವಸ್ತುಗಳನ್ನಾಗಲಿ ಯಾವ ರೀತಿ ವಶೀಕರಣ ಮಾಡ್ಕೊಳೋದು, ಮತ್ತು ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ನಿಮಗೆ ಯಾವುದೇ ರೀತಿ ಖರ್ಚಿರಲ್ಲ, ಎಲ್ಲ ಮನೇಲಿ ಸಿಗುವಂಥ ವಸ್ತುಗಳಿಂದ ಆಗಿರುತ್ತೆ. ಹಾಗಾಗಿ ನೀವು ಪ್ರತಿದಿನ ಒಂದೊಂದು ರೆಮಿಡಿ ಅಥವಾ ವಶೀಕರಣನ ಮಾಡ್ಕೊಳ್ಳಿ. ಹಾಗಾಗಿ ವಿಶೇಷವಾಗಿ ಈ ವಶೀಕರಣ ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸೋತೋಷ. ಗಜಾನನಂ ಭೂತ ಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ನಗ್ನ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಗಣೇಶ ಮತ್ತು ಲಕ್ಷ್ಮಿ ಎಲ್ಲ ದೇವರುಗಳು ಅಷ್ಟೈಶ್ವರ ಕೊಟ್ಟು ನಿಮ್ಮನ್ನ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ನಿಮ್ಗೆ ಇಷ್ಟಪಟ್ಟವರು ಸಿಗಲಿ, ನಿಮ್ಗೆ ಇಷ್ಟಪಟ್ಟ ವಸ್ತುಗಳು ನಿಮ್ಮ ಹತ್ರನೇ ಇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ರೆಮಿಡಿ ಮತ್ತು ವಶೀಕರಣ ಶುರು ಮಾಡ್ಬಿಡೋಣ. ಇದಕ್ಕೆ ಬೇಕಾದ್ರೆ ಒಂದು ಪೇಪರ್ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ಇದರಲ್ಲಿ ಒಂದು ಮಂತ್ರ ಬರೆಯಬೇಕಾಗುತ್ತೆ. ಇನ್ನೊಂದ್ಸರಿ ಕೆಲವೊಬ್ರು ಕೇಳ್ತೀರಿ ಕಮೆಂಟಲ್ಲಿ ಕೇಳಿಸ್ತಾ ಇಲ್ಲ ಅಂತ. ಬ ವಿಶ್ವಕರ್ಮಣ್ಯೇ ನಮಃ, ವಿಶ್ವಕರ್ಮಣ್ಯೇ ನಮಃ, ವಿಶ್ವಕರ್ಮಣ್ಯೇ ನಮಃ, ವಿಶ್ವ ಕರ್ಮಣ್ಯೇ ನಮಃ, ಕರ್ಮಣ್ಯೇ ನಮಃ, ವಿಶ್ವಕರ್ಮಣ್ಯೇ ನಮಃ, ವಿಶ್ವ ಕರ್ಮಣ್ಯೇ ನಮಃ, ಕರ್ಮಣ್ಯೇ ನಮಃ. ಇನ್ನು ವಿಶ್ವ ಕರ್ಮಣ್ಯೇ ನಮಃ. ಈ ಥರ ಹಿಡ್ಕೊಂಡು ಇದು ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು. ವಿಶ್ವಕರ್ಮಣ್ಯೇ ನಮಃ. ಇದರಲ್ಲಿ ಒಂದು ಐದು ರೂಪಾಯಿ ಕಾಯಿನ್ ಇಟ್ಕೊಂಡು ವಿಶೇಷವಾಗಿ ಕಾಯಿನ್ಗೆ ಒಂದು ಸ್ವಲ್ಪ ದಾರ ಸುತ್ತಬೇಕಾಗತ್ತೆ ನೋಡಿ, ಈ ಥರ ಸುತ್ಕೊಳ್ಳಿ. ಇನ್ನು ಸುತ್ತಬೇಕಾದ್ರೆ ವಿಶ್ವಕರ್ಮಣ್ಯೇ ನಮಃ ವಶಾಯ ವಶಾಯ ವಶಾಯ, ವಿಶ್ವಕರ್ಮಣ್ಯೇ ನಮಃ ವಶಾಯ ವಶಾಯ ವಶಾಯ, ವಿಶ್ವಕರ್ಮಣ್ಯೇ ನಮಃ ವಶಾಯ ವಶಾಯ ವಶಾಯ, ವಿಶ್ವಕರ್ಮಣ್ಯೇ ನಮಃ ವಶಾಯ ವಶಾಯ. ನಾನು ಹೇಳ್ತೀನಿ ಐದು ರೂಪಾಯಿ ಕಾಯಿನ್ ಏನು ಮಾಡ್ಬೇಕಂತ ಆಮೇಲೆ ಹೇಳ್ತೀನಿ. ವಿಶೇಷವಾಗಿ ಇಷ್ಟನ್ನು ಮಾಡಿಕೊಂಡು ಇಷ್ಟನ್ನು ಮಾಡ್ಕೊಳ್ಳಿ. ಇದನ್ನೇನು ಮಾಡಿ ಅಂದರೆ ಸಾರಿ ಇಟ್ಕೊಂಡು ಇದರಲ್ಲಿ ಇಟ್ಬಿಟ್ಟು ನಿಮ್ಗೆ ಯಾರು ವಶೀಕರಣ ಆಗಬೇಕು ಅವರ ಹೆಸರು ಹೇಳಿ. ವಶಾಯ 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 ವಿಶ್ವಕರ್ಮಣ್ಯೇ ನಮಃ ವಶಾಯ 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 ವಿಶ್ವಕರ್ಮಣ್ಯೇ ನಮಃ ವಶಾಯ ವಶಾಯ ವಶಾಯ. ಈ ಥರ ಇದನ್ನು ಮಾಡ್ಕೊಳ್ಳಿ. ಐದು ರೂಪಾಯಿ ಕಾಯಿನ್ ಏನು ಮಾಡ್ಬೇಕಂತ ಆಮೇಲೆ ಹೇಳ್ತೀನಿ ನಾನು. ವಿಶ್ವಕರ್ಮಣ್ಯೇ ನಮಃ ವಶಾಯ ವಶಾಯ ವಶಾಯ. ವಿಶ್ವ ನೀವು ಇದನ್ನು ಹೇಳ್ಬೇಕಾದ್ರೆ ನಿಮ್ಮ ಹೆಸರು, ನಿಮ್ಮ ಯಾರು ವಶ ಆಗಬೇಕು, ಏನು ವಸ್ತು ವಶ ಆಗಬೇಕು ಅದನ್ನೇ ಹೆಸರು ಹೇಳ್ಬೋದು. ವಿಶ್ವಕರ್ಮಣ್ಯೇ ನಮಃ ವಶಾಯ ವಶಾಯ ವಶಾಯ, ವಿಶ್ವಕರ್ಮಣ್ಯೇ ನಮಃ ವಶಾಯ ವಶಾಯ ವಶ, ವಿಶ್ವಕರ್ಮಣ್ಯೇ ನಮಃ ವಶಾಯ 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 ಅಂತೇಳಿ ಇದನ್ನು ವಿಶೇಷವಾಗಿ ಈ ಥರ ಹಿಡ್ಕೊಂಡು ಇದನ್ನು ಇಪ್ಪತ್ತೊಂದು ಸರಿ ದೃಷ್ಟಿ ತಗೊಂಡು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನು ನೀವೇನು ಮಾಡಿ ಅಂದರೆ ಪ್ರತಿದಿನ ನಿಮ್ಮ ಪರ್ಸಲ್ಲಿ ಇಟ್ಕೊಂಬಿಡಿ. ಇದನ್ನು ಎಲ್ಲೂ ಎಸೆಯಕ್ಕೆ ಹೋಗ್ಬೇಡಿ, ಯಾಕಂದರೆ ಇದರಲ್ಲಿ ಲಕ್ಷ್ಮಿ ಇದೆ. ಅದರಿಂದ ನಿಮಗೆ ವಿಶ್ವಕರ್ಮಣ್ಯೇ ನಮಃ ವಶಾಯ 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 ಅಂತ ಒಂದು ಮಂತ್ರ ಹೇಳಿ ನೀವು ಇದನ್ನು ಪರ್ಸಲ್ಲಿ ಅಥವಾ ಪಾಕೆಟಲ್ಲಿ ಇಟ್ಕೊಂಡು ಓಡಾಡಿ. ನಿಮ್ಗೆ ಯಾರು ಇಷ್ಟ ಬರ್ತಾರೋ ಆದಷ್ಟು ಬೇಗ ನಿಮಗೆ ದೂರ ಆಗಿರೋ ಸಿಗಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್. ವಿಶ್ವಕರ್ಮಣ್ಯೇ ನಮಃ ವಶಾಯ ವಶಾಯ ವಶಾಯ, ವಿಶ್ವಕರ್ಮಣ್ಯೇ ನಮಃ ವಶಾಯ ವಶಾಯ ವಶಾಯ. ಜೈ ಗಣೇಶ್.